ಒಂದು ಒಂದು ವೇಳೆ ನಮ್ಮ ಈ ಪು- ಪುರಾಣ ಪುಣ್ಯಕಥೆಗಳಿಗೆ ಪುನರ್ಜನ್ಮ ಇದ್ದರೆ ಇದೇ ಪುಣ್ಯಭೂಮಿಯಲ್ಲಿ ಹುಟ್ಟಿ ನನ್ನ ನೆತ್ತರು ಅದೇ ಹಿಮಾಲಯ ಪರ್ವತದಲ್ಲಿ ದೇಶಕ್ಕಾಗಿ ಹಿಮ ಕರಗುವ ಹಾಗೆ ನನ್ನ ರಕ್ತ ಬಿಸಿ ರಕ್ತ ಹರಿಯಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೆ. ಶ್ರೀನಗರಕ್ಕೆ ನಾನು ಹೋಗಿ ನೋಡ್ತಾ ಇದ್ದೀನಿ, ಪೂರಾ ಶ್ರೀನಗರದಲ್ಲಿ ಒಂದೇ ಒಂದು ಮಿಲಿಟ್ರಿ ಆಗಲಿ ಬೇರೆ ಯಾವುದಾಗಲಿ ಅಷ್ಟೇನು ಇರಲಿಲ್ಲ. ಅದಕ್ಕಿಂತ ಮುಂಚೆ ತುಂಬ ನೋಡ್ತಾ ಇದ್ದೆ. ಏನೋ ಮನಸ್ಸಲ್ಲಿ ಯಾವಾಗಲೂ ದುಗುಡನೆ ಇತ್ತು ನನಗೆ. ಯಾಕೆಂದರೆ ಇದನ್ನೆಲ್ಲ ಇವರು ಚೆಕ್ ಮಾಡಿ ವ ಯಾರು ವಲ್ನರಬಿಲಿಟಿ ಇದ್ದಾರೆ ಅದನ್ನು ಮಾಡಿ ಮಾಡ್ತಾರೆ ಅನ್ನೋ ಶಂಕೆ ಗ್ಯಾರಂಟಿ ನನ್ನ ಮನಸ್ಸಲ್ಲಿ ಏನೋ ಇತ್ತು. ಜೂನ್ಗೆ June two thousand twenty four general normal ಆಗಿತ್ತು, ಎಲ್ಲ ಚೆನ್ನಾಗಿತ್ತು. ಬಟ್ ಈ ನಾರ್ಮಲಿಸಿ ಡೇಂಜರ್ ನಾರ್ಮಲ್ ಅದು. ಯಾಕೆಂದರೆ ಅವರ ಮೆಂಟಾಲಿಟಿ ಚೇಂಜ್ ಆಗ್ತಾ ಇಲ್ಲ. ಈಗ ತ್ರೀ ಸೆವೆಂಟಿ ಆರ್ಟ್ ಆರ್ಟಿಕಲ್ ತೆಗೆದು ಭಾಳ ಒಳ್ಳೇದಾಯಿತು, ಒಳ್ಳೆ ವ್ಯಾಪಾರ ಆಗ್ತಾ ಇದೆ, ಒಳ್ಳೆ ಟೂರಿಸಮ್ ಇದೆ, ಎಲ್ಲ ಇದೆ. ಆದರೆ ಅಲ್ಲಿನ ಮೇಲ್ವರ್ಗದ ಜನಗಳು ಅವರ ಕುತಂತ್ರಗಳು ತುಂಬ ಇದೆ. ಯಾಕೆಂದರೆ ಕಾಶ್ಮೀರಿ ಪಂಡಿತರನ್ನ ಓಡಿಸಿದ ಮೇಲೆ ಅಲ್ಲಿನ ಸೇಬುಗಳ ಸೇಬುಗಳ ಆರ್ಚರಿ ಆರ್ಚರ್ಡ್ ಆ ತೋಟಗಳನ್ನೆಲ್ಲ ಇವರು ತಗೊಂಡು ದುಡ್ಡು ಭಯಂಕರ ಓಡಾಡ್ತಿದೆ. ಆದರೆ ಕೆಲವಷ್ಟು ಪರ್ಸೆಂಟೇಜೆ, ಮ್ಯಾಕ್ಸಿಮಮ್ ಪರ್ಸೆಂಟೇಜು ದಿವಸ ದುಡ್ಡು ತಿನ್ನಬೇಕು. ಸೊ ಇಂಥವರೇ ಮಾಡಿಸ್ತಾ ಇರೋದ್ರಿಂದ ಆ, ಈ ಇಂಥ ಕು- ಕುಕ್ ಕುಕೃತ್ಯಗಳನ್ನು. ಅಂದರೆ ತ್ರೀ ಸೆವೆಂಟಿ ಎಲ್ಲ ತೆಗೆದಾದ ಮೇಲೆ ಇಷ್ಟು ಕಡಿಮೆ ಅಂದರೆ ಒಂದು ಹತ್ತು ಒಂದು ಐದತ್ತು ವರ್ಷಗಳು ಇವರು ಒಂದು ಎಲೆಕ್ಷನ್ ಇಲ್ಲದ ಹಾಗೆ ಪ ಪ್ರೆಸಿಡೆಂಟ್ ರೂಲ್ ಇಟ್ಟು ಇದನ್ನು ಇನ್ನೂ ಚೆನ್ನಾಗಿ ಮಜಬೂತಾಗಿ ಮಾಡಬೇಕಾಗಿತ್ತು. ಮೇಯ್ನ್ ಏನು, ಯಾಕೆ ಕಾಶ್ಮೀರ ಪ್ರಾಬ್ಲಮ್ ಶುರುವಾಗಿರೋದು ಪಾಕಿಸ್ತಾನದಿಂದ. ಸೊ ಅವರ ಪಾಕಿಸ್ತಾನವ ಪಾಕಿಸ್ತಾನದ ಕಡೆ ನಾವು ಫಸ್ಟ್ ನೋಡಬೇಕು, ಅವ್ರು ಏನು ಮಾಡಲಿಕ್ಕೆ ಏನು ಎಷ್ಟು ಜನಗಳನ್ನ ಸ್ಪಾನ್ಸರ್ ಮಾಡಿ ಟೆರರಿಸಮ್ ಮಾಡ್ತಾ ಇದ್ದಾರೆ ಅಂತ. ನಾವು ಸಾಕಷ್ಟು ಇಂಡಿಯನ್ ಆರ್ಮಿ ಸಾಕಷ್ಟು ಆ, ಉಗ್ರವಾದಿಗಳನ್ನು ತೆಗೆದರು. ಬಟ್ ಇವರ ಮೆಂಟಾಲಿಟಿಯಲ್ಲಿ ನಿಲ್ತದೆ. ಈಗ ನಾಲ್ಕು ಜನ ಈಗ ಮಾಡಿ ಹೋದರು, ಅವ್ರನ್ನ ಕೊಂದು ಬಿಟ್ಟರೆ ಮುಗೀತಾ? ಮತ್ತೆ ಮದ್ರಾಸಗಳಿಂದ ಮತ್ತೆ ಅಲ್ಲಿಂದ ಇಲ್ಲಿಂದ ಮತ್ತೆ ಬ್ರೈನ್ ವಾಶ್ ಮಾಡಿ ಮತ್ತೆ ಕಳಿಸ್ತಾರೆ. ಅವ್ರಿಗೆ ಫ್ಯಾಕ್ಟ್ರಿ, ಟೆರರಿಸಮ್ದ ಫ್ಯಾಕ್ಟ್ರಿ ಇದೆ ಅಲ್ಲಿ. ಆ ಫ್ಯಾಕ್ಟ್ರಿಗಳಿಂದ ಆಗಾಗ ಕಳಿಸ್ತಾ ಇರ್ತಾರೆ ಅವರು. ಗಾಂಜಾ, charas, fully intoxicated with a machine gun they send. They don't know what they are doing it. ಯಾಕಂತ ಹೇಳಿದ್ರೆ ಇಂತಹ ಕೋಲ್ಡ್ ಬ್ಲಡ್ ಮರ್ಡರ್ ಅಂದರೆ ನೀವೇನಾದ್ರು ತಪ್ಪು ಮಾಡಿದರೆ ನಿಮ್ಮನ್ನು ಹೊಡಿಯೋದು, ಪಡೆಯೋದು, ಮರ್ಡರ್ ಮಾಡೋದು ಓಕೆ.
ಪಾಪ ಮ ನಮ್ಮ ಮಂಜುನಾಥ್ ಅಂತಹ ಬ ಭೂಷಣ್ ಜನ ಅಂತ ಒಂದು ಅಮಾಯಕ ಜನಗಳನ್ನು ಪಾಯಿಂಟ್ ಬ್ಲ್ಯಾಂಕ್ ರೇಂಜಲ್ಲಿ ಇಲ್ಲಿ ಬ್ಯಾರಲ್ ಇಟ್ಟು ಮೆದುಳು ಬರುವ ತನಕ ಹೊಡಿಬೇಕಾದ್ರೆ ಅವನ ಯಾವ ನಾರ್ಮಲ್ ಮನುಷ್ಯ ಮಾಡ್ತಾನೆ? ಮನಸ್ಸನ್ನು ಅವ್ರನ್ನ ಪ್ರಿಪೇರ್ ಮಾಡಿಸಿ ಕಳಿಸಿರ್ತಾರೆ. ಆ ಪ್ರಿಪೇರ್ ಮಾಡಲಿಕ್ಕೆ ಸಾಕಷ್ಟು ಮತ್ತಿನಲ್ಲಿ ಬಂದಿರ್ತಾರೆ, ಬ್ರೈನ್ ವಾಶ್ ಆಗಿ ಬಂದಿರ್ತಾರೆ. ಅವರ ಸತ್ರ ಅವರಿಗೆ ಬೇಜಾರಿಲ್ಲ. ಅದಕ್ಕೆ ಜಿಹಾದಿಗಳು ಅಂತವೆ. ಜಿಹಾದಿ ಅಂದರೆ ಅವರ ಯುದ್ಧದ ಧರ್ಮ ಯುದ್ಧ ಏನೋ ಹೇಳ್ತಾರೆ ಅವರು, ಅದು ಜಿಹಾದಿ. ಅಲ್ಲಿ ಸತ್ತರೆ ಮೇಲೆ ಹದಿನಾರು ಸುಂದರಿಯರು ಸಿಗ್ತಾರಂತೆ ಸ್ವರ್ಗದಲ್ಲಿ. ನಾನು ಎಷ್ಟೋ ಸರಿ ಕಾನ್ವಾಯ್ ಕಮಾಂಡರ್ಗಳಾಗಿದ್ದೆ. ಕಾನ್ವಾಯ್ ಕಮಾಂಡರ್ ಅಂದರೆ ಕಾಶ್ಮೀರದ ಕೆಲವು ಭಾಗಗಳಿಂದ ಕೆಲವು ಭಾಗಕ್ಕೆ ಶ್ರೀನಗರಕ್ಕೆ ಬರಬೇಕು. ನಾನೇ ಕಮಾಂಡರ್ ಆಗಿದ್ದೆ. ಆವಾಗ ಮೇಜರೇ ಲೆಫ್ಟಿನೆಂಟ್ ಕರ್ನಲ್ ಆಗಿದ್ದೆ. ರಸ್ತೆಯಲ್ಲಿ ನಾವು ಬರೋ ಸಮಯಕ್ಕೆ I E D hockey blast ಆಗಿ ನಮ್ಮ ಸೈನಿಕರು ಎಷ್ಟೋ ಜನ ತೀರಿ ಹೋಗ್ತಾಯಿದ್ರು. ಅವರು ಭಾಳ ಇಂಜುರಿಯಾಗಿ ಕಾಲು ಕೈ ಕಾಲು ಇಲ್ಲದೆ ಶ್ರೀನಗರ ಹಾಸ್ಪಿಟ್ಲ್ಗಳಲ್ಲಿ ಅಡ್ಮಿಟ್ ಆಗ್ತಾಯಿದ್ರು. ನಮ್ಮ ದೇಶದ ಜನಗಳಿಗೆ ತೊಂದರೆ ಆಗ್ತಾ ಇರಬೇಕಾದ್ರೆ ಯಾವ ರಾಜಕೀಯ ಇಟ್ಕೊಂಡು ಏನಾಗಬೇಕಾಗಿದೆ? ನೀವು ರಾಜಕೀಯ ಮಾಡೋದು ಅಧಿಕಾರಕ್ಕೋಸ್ಕರ. ಈ ಯುದ್ಧ ಇದು ಮುಗಿಯುವವರೆಗೆ ದಯವಿಟ್ಟು ಯಾರು ಯಾವ ರಾಜಕೀಯ ಪ್ರೇರಿತವಾದ ಇಲ್ಲ ಸೈನ್ಯಕ್ಕೆ ವಿರುದ್ಧವಾಗಿ, ಭಾರತೀಯ ಸೇನೆಗೆ ವಿರುದ್ಧವಾಗಿ, ಇಲ್ಲ ನಮ್ಮ ಈ ಸೇನೆಯ ಒಂದು ಕಾರ್ಯಾಚರಣೆಗೆ ಯಾವುದೇ ಅಪಶಬ್ದಗಳನ್ನು ಮಾತಾಡದೆ ಇದ್ದರೆ ಬಹಳ ಒಳ್ಳೆಯದು. ಒಂದೇ ಒಂದು ದಿವಸ ಒಬ್ಬ ರಾಜಕೀಯ ವ್ಯಕ್ತಿಯನ್ನ ಬಂಕರಲ್ಲಿ ಕೂರಿಸಿ ಇಪ್ಪತ್ನಾಲ್ಕು ಗಂಟೆ, ಯಾವ ಕರೆಂಟ್ ಇಲ್ಲ ಅಲ್ಲಿ, ಫ್ಯಾನ್ ಇಲ್ಲ, ಎ ಸಿ ಇಲ್ಲ, ಹಾವುಗಳಿದೆ, ಪೂರ್ತಿ ಕತ್ತಲೆಯಲ್ಲಿ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನೋಡಬೇಕು. ಒಂದು ಸ್ವಲ್ಪ ಕಣ್ಣು ಮಿಟಿಸಿದ್ರು ಏನೋ ಆಗಿಬಿಡುತ್ತೆ ಅಲ್ಲಿ. ಶತ್ರುವಿನ ಚಲನವಲನ ನೋಡಬೇಕು, ಇನ್ಫಾರ್ಮೇಷನ್ ಕೊಡಬೇಕು, ಫೈರ್ ಮಾಡಬೇಕು, ತನ್ನ ಪ್ರಾಣ ಯಾವ ಟೈಮಲ್ಲೂ ಹೋಗ್ಬೋದು. ಸೊ ಅಂಥವ್ರ ಮೇಲೆ ಈ ರಾಜಕೀಯ ವ್ಯಕ್ತಿಗಳನ್ನ ಅಲ್ಲಿ ಕೂರಿಸಿ ಒಂದು ದಿವಸ ಇಪ್ಪತ್ನಾಲ್ಕು ಗಂಟೆ, ಅವಾಗ ಗೊತ್ತಾಗ್ತದೆ ಅವ್ರು ಯಾವ ಮಾತಾಡಬೇಕೋ ಬಿಡಬೇಕು ಅಂತೇಳಿ. ಮೇಯ್ನಾಗಿ ಜೆ ಆ್ಯಂಡ್ ಕೆ ಪೊಲೀಸ್ ಮುಖ್ಯಮಂತ್ರಿಗಳಿದ್ದಾರೆ, ಎಲ್ಲ ಇದ್ದಾರೆ. ಅವರ ಒಂದು ಇದಕ್ಕೆ ನಾವು ಪ ಬಿಟ್ಟೆ ಬಿಟ್ಟು ಬಿಟ್ಟಿದ್ದಾರೆ. ಪ್ರವಾಸಿಗರ ರಕ್ಷಣೆ ಅವರು ಒದಗಿಸಬೇಕಾಗಿತ್ತು. ಒಂದು ವೇಳೆ ಎಲ್ಲ ಕಡೆ ಸೈನ್ಯ ಬೇಡ ನಮಗೆ, ಅಲ್ಲಿ ನಾಲ್ಕು ಜನ ಪೊಲೀಸ್ ಬಿಟ್ಟರೆ ಮತ್ತೆ ಹೇಳ್ತಾರೆ ಅವ್ರಿಗೆ, ಅದೇ ಈ ಶಾಸಕರು ಈಗೇನು ಎಲೆಕ್ಷನ್ ಆಗಿದ್ದಾರೆ ಅವರು, ये क्यों पुलिस आया, हमारा बिजनेस चल रहा है, उसके बीच में क्यों आया ಮಿಲಿಟ್ರಿ, ಇದನ್ನ ನೈ रहना चाहिए. ಇಲ್ಲಿ ಇಲ್ಲಿ ಯಾರು ಬ ಯಾರು ಬರಬಾರ್ದು, ಇವ್ರುಗಳೇ ಮಾತಾಡಿ ಇವ್ರುಗಳೇ ಮಾಡಿಸೋದಿದ್ದೆಲ್ಲ.
ಇವ್ರುಗಳೇ ಎಲ್ಲ ಇನ್ಫಾರ್ಮೇಷನ್ ಮಾಡಿರೋದು. ಯಾರ್ಯಾರು ಬರ್ತಾರೆ, ಎಷ್ಟೆಷ್ಟು ಜನ ಬರ್ತಾರೆ, ಈ ಹಮಾಸ್ ರೀತಿಯಲ್ಲಿ ಮಾಡಿದ್ದಾರೆ. ಈ ಹಮಾಸ್ಗಳು ಎರಡು ಮೂರು ಜನ ಕಮಾಂಡರ್ಗಳು ಬಂದಿದ್ದಾರೆ ಅಂತೇಳಿ ಇವತ್ತು ಇಂಗ್ಲೀಷ್ ಚಾನಲಲ್ಲಿ ಹೇಳ್ತಾ ಇದ್ರು. ಅವರಲ್ಲಿ ಟ್ರೈನಿಂಗ್ ಆಗಿ ಬಂದಿರೋದಿಲ್ಲಿ. ಪಹಲ್ಗಾಮಿಂದ ಎಲ್ ಒ ಸಿಗೆ ಇನ್ನೂರು ಕಿಲೋಮೀಟ್ರು. ಅದು ಪಹಲ್ಗಾಮನ್ನು ಅಟ್ಯಾಕ್ ಮಾಡಲಿಕ್ಕೆ, ಅದ್ರ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಲೋಕಲ್ ಫುಲ್ ಸಪೋರ್ಟ್ ಇದೆ, ಹಣದ ಕೈಗಳಿದೆ. ಪಹಲ್ಗಾಮ್ ನಾರ್ಮಲ್ ಎಲ್ಲ ಗುಡ್ಡಗಾಡುಗಳು ಎಲ್ಲ ಇದೆ, ಸ್ನೋ ಬೌಂಡೆಡ್ ಇದೆ, ಒಳ್ಳೆ ಅಡವಿ ಇದೆ, ನದಿಗಳಿದೆ, ಝರಿಗಳಿದೆ, ತುಂಬ ಒಂದು ಸುಂದರವಾದ ಜಾಗ. ಅದನ್ನು ಯಾರೋ ಸ್ವಿಟ್ಜರ್ಲ್ಯಾಂಡ್ ಟೈಪ್ ಇದೆ ಅಂತ ಹೇಳ್ತಾರೆ. ಹೌದು, ನಾನು ಆ ಏರಿಯಾಕ್ಕೆ ಕೆಲವು ಸರಿ ನಾವು ಬರೀ ನಡೆದೇ ಹೋಗಿದ್ದೀವಿ. ನಾನು ಚಿಕ್ಕ ವಯಸ್ಸಲ್ಲಿ ಕ್ಯಾಪ್ಟನ್ ಆಗಿದ್ದಾಗ ಮೌಂಟೇನ್ ರಿಸ್ಕ್ ಅದು ಕೋರ್ಸ್ಗಳನ್ನು ಟ್ರೈನಿಂಗನ್ನು ಮಾಡಿದ್ದೀನಿ. ಪೂರಾ ಕಾಶ್ಮೀರ ಆ ವ್ಯಾಲಿಯನ್ನೆಲ್ಲ ನಾವು ನಡೆದೇ ನೋಡಿದ್ದೀವಿ. ಬಹಳ ಸುಂದರವಾದ ಜಾಗ. ಪಾಕಿಸ್ತಾನದವರು ಅವರು ಏನು ಕಾಶ್ಮೀರಿ ಜನಗಳಿಗೆ ಉಗ್ರವಾದಿಗಳಿಗೆ ಉಗ್ರವಾದಿ ಟ್ರೈನಿಂಗ್ ಕೊಡೋದು ಮತ್ತು ಇಂಡಿಯಾಕ್ಕೆ ಕಳಿಸೋದು. ಎಲ್ ಒ ಸಿಯಲ್ಲಿ ಬೆಟ್ಟ ಗುಡ್ಡಗಳ ಮೇಲೆ ಯಾವ ಕಾಂಪೌಂಡ್ ಗೋಡೆ ಕಟ್ಟುವ ಹಾಗಿಲ್ಲ, ಬಾರ್ಡ್ರ್ ಫೆನ್ಸಿಂಗ್ ಮಾಡುವ ಹಾಗಿಲ್ಲ, ಯಾಕಂದರೆ ಸ್ನೋ ಭಾರಿ ಬೀಳ್ತದೆ, ದುರ್ಗಮ ಪ್ರದೇಶ. ಫಿಸಿಕಲಿ ಪ್ರತಿಯೊಂದು ಇಂಚಿಂಚು ತಡೆಯೋದು ಭಾಳ ಕಷ್ಟ. ಇಲ್ಲಿ ಕೆಲವು ಕಡೆ ನಡೆಯೋದೇ ಭಾಳ ಕಷ್ಟ. ಅಂಥ ಇಳಿಜಾರು ಪ್ರದೇಶಗಳು, ಅಂಥ ದುರ್ಗಮವಾದ ಕಲ್ಲು ಬಂಡೆಗಳು, ಅದ್ರ ಮೇಲೆ ಭಾಳ ಕಷ್ಟ. ಅಂಥದ್ರಲ್ಲಿ ಇವರು ಕಳಿಸ್ತಾರೆ. ಇವರಿಗೇನು ಬೇಜಾರಿಲ್ಲ, ಸತ್ತರೆ ಹೋಗಲಿ, ಹೋದರೆ ಆ ಕಡೆ ಹೋಗಿ ಸಾಯಿಸಲಿ. The amount of the casualties, destruction ಪಾಕಿಸ್ತಾನಕ್ಕಾಗೋದು unimaginable ಆಗಿರ್ತದೆ. ಮೋದಿಯವರು ಹೇಳ್ದಾಗೆ ನಮ್ಮಲ್ಲಿ ಬ್ರಹ್ಮೋಸ್ ಆಗಲಿ, ಜಾಗಾರ್ಸ್ ಏರೋಪ್ಲೇನ್ಸ್ಗಳಾಗಲಿ, ವಜ್ರ ನೈನ್ ಟ್ಯಾಂಕ್ಸ್ಗಳಾಗಲಿ, ಲೇಟೆಸ್ಟ್ ಎಕ್ವಿಪ್ಮೆಂಟ್ಸ್ಗಳಾಗಲಿ, ಡ್ರೋನ್ಗಳಾಗಲಿ, ಇವರೆದುರಿಗೆ ಅವರು ಭಾಳ ದಿವಸ ನಡೀಲಿಕ್ಕೆ ಆಗೋದಿಲ್ಲ, ಅವ್ರ ಕೈಲಿ ಆಗೋದಿಲ್ಲ. ಯುದ್ಧ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಸತ್ ಸತ್ ಆಗೋದೇ ಇಲ್ಲ. ಒಂದು ಲೀಟ್ರ್ ಹಾಲಿಗೆ ಇನ್ನೂರೈವತ್ತು ರೂಪಾಯಿ ಆಗಿದೆ, ಅಲ್ಲಿ ತಿನ್ನಲಿಕ್ಕೆ ಅನ್ನ ಇಲ್ಲ. ಅವರು ಈ ಇಂತಹ ದೊಡ್ಡ ಪ ಡಿಫೆನ್ಸನ್ನು ಅವರು ಒಂದು ವಾರನ್ನ ಮೇಂಟೈನ್ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಬಟ್ ನಮಗೆ ಸಾಧ್ಯ ಇದೆ. ನಮ್ಮದು ಡೆವಲಪ್ ಕಂಟ್ರಿ, ನಮ್ಮಲ್ಲಿ ಅವರಿಗೆ ಮೂರರ ನಾಲ್ಕರಷ್ಟು ಸಾಮರ್ಥ್ಯ ಇದೆ. ಪಿ ಒ ಕೆಯನ್ನು ನಾವು ತಗೋಬೇಕು, ಪಾಕಿಸ್ತಾನಿ ಆಕ್ಯುಪೈಡ್ ಕಾಶ್ಮೀರ ಅದೇ ನಮ್ಮದದು. ಅಲ್ಲೇ ದೇವಸ್ಥಾನಗಳೆಲ್ಲ ಇದು ಅಲ್ಲೇ ಇದೆ ನಮ್ಮದು. ಅದನ್ನು ಬೈ ಫೋರ್ಸ್ ತಗೊಂಡಿದ್ದಾರೆ ಅವರು. ಯುದ್ಧ ಬಹಳ ಅಗತ್ಯ ಇದೆ. ಇದನ್ನು ಆಗಾಗ ನಮ್ಮ ಜನಗಳನ್ನ ಬಲಿ ಕೊಡೋದನ್ನು ನಿಲ್ಲಿಸಬೇಕು ಅಂತ ಹೇಳಿದರೆ ಯುದ್ಧ ಅನಿವಾರ್ಯ. If you want peace, Prepare for war. ನಿಮಗೆ ಶಾಂತಿ ಬೇಕಾ? ಯುದ್ಧಕ್ಕೆ ತಯಾರಾಯಿರಿ, ಶ್ರೀಕೃಷ್ಣನೇ ಹೇಳಿದ್ದಾರೆ. ಆಗಾಗ ನಮಗೆ ಯುದ್ಧ ಬೇಡ, ನಾನು ಹೇಳ್ದಾಗೆ ಶಾಂತಿಗೆ ಯುದ್ಧ ಅನಿವಾರ್ಯ ಆಯಿತು. ಬೇರೆ ಯಾರು ಇವರಿಗೆ ಬುದ್ಧಿ ಹೇಳುವಂತಹ ಒಂದು ಪ ಮನಸ್ಥಿತಿ ಯಾರಿಗಿಲ್ಲ. ಯಾರು ಸುಮ್ಮನೆ ಇದು ಟೈಮ್ ಪಾಸ್ ಮಾಡಬಾರ್ದು. ಈಗ ಯುದ್ಧ ಮುಗಿಬೇಕಿದ್ದು, ಯುದ್ಧದಲ್ಲಿ ಒಂದು ನಿರ್ಣಾಯಕವಾಗಿ ಬರಬೇಕು, ಅವರು ಕೆಳಗೆ ಬರಬೇಕು, ಅವರು ಮ ನಾಲಿಗೆಯಲ್ಲಿ ಮಣ್ಣು ಎತ್ತಬೇಕು, ತಿನ್ಲಿಕ್ಕೆ ಗತಿ ಅರ್ಧಂಗೆ ಆಗಬೇಕು. ಏನು ಮಾಡದೆ ಸುಮ್ಮನೆ ಸುತ್ತುವರೆದ್ರು ಸಹ ಹದಿನೈದು ದಿವಸ ಅವ್ರಿಗೆ ಇರಲಿಕ್ಕೆ ಆಗೋದಿಲ್ಲ ಅಲ್ಲಿ. ಅವ್ರನ್ನ ಮೇಂಟೈನ್ ಮಾಡಲಿಕ್ಕೆ ರೇಷನ್ ಪಾನಿ, ಪೆಟ್ರೋಲ್ ಅದು ಇದು ಬೆ ಒಂದು ಹತ್ತು ಒಂದು ನಾಲ್ಕೈದು ಏರೋಪ್ಲೇನ್ ಹೋದರೂ ಸಹ ಅವ್ರಿಗೆ ಎಷ್ಟೋ ಕೋಟಿಗಟ್ಟಲೆ ಒಂದೊಂದು ಏರೋಪ್ಲೇನಿಗೆ ಇಪ್ಪತ್ತೈದು ಮೂವತ್ತು ಕೋಟಿ ಇದೆ. ತಡ್ಕೊಳ್ಳುತ್ತಾ ಅವ್ರದ್ದು ಅವ್ರು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಏನು ನಾವು ಮಾಡ್ದಲೇ ಅವ್ರನ್ನ ಸಾಯಿಸ್ಬೋದು. ಹಾಗೆ ನಿಮಗೆ ಶಾಂತಿ ಬೇಕಾ? ಯುದ್ಧಕ್ಕೆ ತಯಾರಾಯಿರಿ, ಶ್ರೀಕೃಷ್ಣನೇ ಹೇಳಿದ್ದಾರೆ.